ಒಂದು ವಿಶೇಷವಾದಂಥ ವ್ಯಕ್ತಿ ಅಂತ ಹೇಳ್ಬೋದು. ಇವರು ಮಾಡೋ ಕೆಲಸ ಬಂದ್ಬಿಟ್ಟು ಈ ಬಂಡೆಲಿ ಪಾಯಿದ ಕಲ್ಲು ಹೊಡಿತಾರಲ್ಲ, ಅಂದ್ರೆ ಕೂಲಿ ಕೆಲಸ ಮಾಡೋದು, ಪಾಯಿದ ಕಲ್ಲು ಹೊಡಿಯೋದು.
ಕಲ್ಲು ಹೊಡೆಯೋದು, ಸಣ್ಣ ಕಲ್ಲು.
ನೂತನ ಕಟ್ಟಡ ಶುರುವಾಗಿದ್ದು ಮೊದಲನೇ ದಿನನೇ ಅವ್ರು ಬಂದು ಅಲ್ಲಿಗೆ ಗಂಗೆ ಮಾತೆ ಆಶೀರ್ವಾದ ಇರಬೇಕು ಅಂತೇಳಿ ಅವ್ರು ಕೂಲಿ ಕೆಲಸ ಮಾಡ್ತಾರೆ. ಆದ್ರೂ ಕೂಡ ಒಂದು ಬೋರ್ವೆಲ್ ಅನ್ನ ಕೊರೆಸ್ಕೊಟ್ಟಿದ್ದಾರೆ ಅಲ್ಲಿಗೆ. ನಿನ್ನೆನೂ ಕೂಡ ಆಶ್ರಮಕ್ಕೆ ಭೇಟಿ ಕೊಟ್ಟು 2 ಲೋಡು, ಅಂದ್ರೆ ಒಂದು ಲೋಡ್ ಎಮ್ ಸ್ಯಾಂಡು, ಒಂದು ಲೋಡ್ 20 mm ಜಲ್ಲಿ, ಇನ್ನೂ ನಿಮ್ಗೆಲ್ಲ ಪ್ರಸಾದದ ವ್ಯವಸ್ಥೆ ಎಲ್ಲವನ್ನೂ ಮಾಡಿದ್ದಾರೆ. ಇವ್ರ ಹೆಸರು ಬಂದ್ಬಿಟ್ಟು ವೀರಣ್ಣ ಅಂತ. ಬರೋಬ್ಬರಿ 400 ಕಿಲೋಮೀಟರ್ ಇಂದ ಬಂದಿದ್ದಾರೆ ಇಲ್ಲಿಗೆ. ಕೂಲಿ ಕೆಲಸ ಮಾಡಿದ್ರು ಕೂಡ ಇಷ್ಟು ದೊಡ್ಡ ಮನ್ಸಿರ್ತಕ್ಕಂಥ ಇವ್ರಿಗೆ ಭಗವಂತ ಶನೇಶ್ವರ ಸ್ವಾಮಿಯವರು ಆಶೀರ್ವದಿಸ್ಲಿ. ಈಗ ನಿನ್ನೆನೂ ಕೂಡ ಆಶ್ರಮಕ್ಕೆ ಭೇಟಿ ಕೊಟ್ಟು 2 ಲೋಡು, ಅಂದ್ರೆ ಒಂದು ಲೋಡ್ ಎಮ್ ಸ್ಯಾಂಡು, ಒಂದು ಲೋಡ್ 20 mm ಜಲ್ಲಿ, ಇನ್ನೂ ನಿಮ್ಗೆಲ್ಲ ಪ್ರಸಾದದ ವ್ಯವಸ್ಥೆ ಎಲ್ಲವನ್ನೂ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ಜೋರಾಗಿ ಒಂದ್ಸತಿ ಕ್ಲಾಪ್ ಕೊಡಿ. ಯಾರು ಮಾಡದೇ ಇರುವಂತ ಕಾರ್ಯವನ್ನ ನೀವು ಮಾಡ್ಕೊಟ್ಟಿದ್ದೀರಾ. ಇವತ್ತು ನೀವು ಒಂದು ಬೋರ್ವೆಲ್ ಕೊರೆಸ್ಕೊಟ್ರಿ, ಅಲ್ಲಿ ಸಾವಿರಾರು ಜನಕ್ಕೆ ಅದು ಗಂಗೆ ಮಾತೆ ಆಶೀರ್ವಾದ ಸಿಗುತ್ತೆ. ಬರೀ ನಮ್ಮ ಆಶ್ರಮಗಳಿಗಷ್ಟೇ ಅಲ್ಲ, ಬೇರೆ ಬೇರೆ ಆಶ್ರಮಗಳಿಗೂ ಅವ್ರು ಸಹಾಯ ಮಾಡ್ತಿದ್ದಾರೆ. ಅವ್ರೇನು ಕ್ವಾರೆ ಓನರ್ ಅಲ್ಲ, ಕ್ವಾರೆ ಓನರ್ ಅಣ್ಣ ನೀನು ಏನ್ ಕೆಲಸ ಮಾಡ್ತೀಯಣ್ಣ?
ನಾವು ಕಲ್ಲು ಕೆಲಸ, ಕಲ್ಲು ಹೊಡೆಯೋದಣ್ಣ ಮತ್ತು ಜಮೀನು ಎಲ್ಲದೂ.
ಕಲ್ ಕೆಲಸ ಅಂದ್ರೆ ಏನು? ಕಲ್ಲು ಹೊಡಿಯೋದು, ಜಮೀನ್ ತಗೊಂಡು ವ್ಯವಸಾಯ ಮಾಡ್ತೀರಾ?
ಅಲ್ಲಿ.
ದಾನ ಮಾಡೋರಾಗ್ಲಿ ಕೆಲಸ ಮಾಡೋರಾಗ್ಲಿ ಮಾತಾಡಲ್ಲ. ಕೆಲ್ಸಕ್ಕೆ ಬಾರ್ದವ್ರು ಅಷ್ಟೇ, ಬೇಡದೇ ಇರೋದು ಕಮೆಂಟ್ ಹಾಕೋದು, ಬೇಡದೇ ಇರೋದು ಮಾತಾಡೋದು. ಕರೆಕ್ಟ್ ತಾನೆ?
ಮೌನಂ ಪುರುಷ ಲಕ್ಷಣಂ.
ಹಾ.